ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಐದು ನಿಮಿಷ ಒಳಗೆ tahsildar ಬರ್ಬೇಕು, ಜಿಲ್ಲಾಧಿಕಾರಿ ಕಲ್ಸ್ಬೇಕು ಅಂತ ಮನವಿ ಮನವಿ ಕೊಟ್ಟಿದ್ದೇವೆ. ಅದಕ್ಕೆ ಏನ್ ಜವಾಬ್ ಕೊಡ್ತಾರೋ ನೋಡೋಣ, ಆಮೇಲೆ ತೀರ್ಮಾನ ತಗೊಳ್ಳೋಣ. ನೀವು ಇನ್ನೊಂದು ಮಾತಾಡ್ತೀನಿ ನೋಡ್ರಿ, ಹತ್ತು ಲಕ್ಷ ತಗೊಂಡು ಮೂವತ್ತು ನಲವತ್ತು ಬೆಂಗಳೂರಿಗೆ ಮಾಡಿದ್ದಾರೆ. ಈ ತಾಲೂಕು ಆಫೀಸಲ್ಲಿ ಇದಕ್ಕೆ ನನ್ನ ಏನಾಗ್ಬೇಕು ನೋಡ್ರಿ, ದಾಖಲಾತಿ ಸಮೇತ ಇದೆ. ಮೂವತ್ತರಿಂದ ನಲವತ್ತು ಮಾಡಿದ್ದಾರೆ. ಕೊಟ್ಟಿಗೆ ನೋಡಿ ನೋಡಿ ಗ್ರಾಮ ರೈತರೇನು ಬೆಂಗಳೂರು ಅನೇಕ ಜಮೀನು ತಗೊಂಡ್ರೆ ಹತ್ತತ್ತು ಲಕ್ಷ ತಗೊಂಡು ಯಾರೋ ಹೇಳಿದ್ರು ಅವ್ರು ಇಲ್ಲಿ ಮಾಡ್ಕೊಟ್ಟಿದ್ದಾರೆ. ಇದು ತಾಲೂಕು ಆಫೀಸಲ್ಲಿ ಬೆಂಗಳೂರು ಅವರು ಪೀನವ್ರು ದುರಸ್ತಿ ಮಾಡ್ತೀರಾ? ಈ ತಾಲೂಕಲ್ಲಿ ರೈತರು ದುರಸ್ತಿ ಮಾಡಲ್ಲ. ನಮ್ಮ ಸಂಬಳ ತಕೊಂಡು ನಮಗೆ ಇರ್ತಾರೆ ಇವರು ದಂಡಾಧಿಕಾರಿಗಳೆಲ್ಲ. ಸಬ್ಜೆಕ್ಟ್ ಅವ್ರದೇ ಅಲ್ಲ ಸರ್, ಅರಣ್ಯ ಅಧಿಕಾರಿಗಳು ಡಿಸ್ಟಿಕ್ ಅಲ್ಲಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ. ಅರಣ್ಯ ಅಧಿಕಾರಿ ಅಲ್ಲ, ಆ ಸಬ್ಜೆಕ್ಟ್ ಕರ್ಸಿ ಜವಾಬ್ದಾರಿ ಇಲ್ಲ ನಮ್ದ. ಅವ್ರಿಗೂ ಒಂದು ಕೊಟ್ಟಿದ್ದೀವಿ. ಅರಣ್ಯ ಅಧಿಕಾರಿ ಎಲ್ಲ ಜೆರಾಕ್ಸ್ ಅದು ಅರಣ್ಯ ಅಧಿಕಾರಿ ಕೊಟ್ಟಿದ್ದು ತಕೊಂಬರಿ ಕೆಲವು ಸ್ವಾಮಿ, ಅವ್ರು ಇಲ್ಲಿ ಬರ್ಬೇಕು, ದಂಡಾಧಿಕಾರಿಗಳು ಬರ್ಬೇಕು, ಜಿಲ್ಲಾಧಿಕಾರಿಗಳು ಬರ್ಬೇಕು. ಇಲ್ಲ ಇಲ್ಲ, ನೀವು ದಂಡಾಧಿಕಾರಿಗಳು ಬರ್ಬೇಕು, ಇಲ್ಲಿ ಬರ್ಬೇಕು. ಅರಣ್ಯಾಧಿಕಾರಿಗಳು ತಾವಿಲ್ಲೇ ಬರ್ಬೇಕು. ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, tahsildar ಗೆ, tahsildar ಗೆ, tahsildar ಗೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಬಾಯಿಗೆ ಮಣ್ಣಾಕಿದ್ದಂತ ಅಧಿಕಾರಿಗಳಿಗೆ, ರೈತರ ಬಾಯಿಗೆ ಮಣ್ಣಾಕಿದಂತ ಅಧಿಕಾರಿಗಳಿಗೆ, ರೈತರ ಬಾಯಿಗೆ ಮಣ್ಣಾಕಿದಂತ ಅಧಿಕಾರಿಗಳಿಗೆ ಅಯ್ಯಯ್ಯೋ. ಆದ್ರಿಂದ ಎಲ್ಲ ಒಗ್ಗಟ್ಟಾಗಿ ಈ ಹೋರಾಟವನ್ನು ನಾವು ಮುಂದೆ ಮಾತಾಡ್ತಾ ಇದ್ದೇವೆ. ನಮ್ಮ ಪೊಲೀಸ್ ಅನ್ನೋರ್ಗೆ ಒಂದು ಬಹಳಷ್ಟು ನಮ್ಮ ಸರ್ಕಾರ ಕೊಟ್ಟಿದ್ದಾರೆ. ಒಂದು ಹದಿನೈದು ನಿಮಿಷ ಒಳಗಾಗಿ, ಹತ್ತು ಹತ್ತು ನಿಮಿಷ ಒಳಗಾಗಿ tahsildar ಸಂದೇಶ ನೀಡಿಲ್ಲ ಅಂತಂದ್ರೆ ರಸ್ತೆ ತಡೆ ಮಾಡ್ತೀವಿ, ನೀವು ಅರೆಸ್ಟ್ ಮಾಡ್ರಿ. ಅಟ್ಟೆ ಬೇಕಾಗಿರೋದು ರಸ್ತೆ ತಡೆ ಮಾಡ್ತೀವಿ. ಎಲ್ರಿಗೂ ಒಪ್ಪಿಗೆ ಇದು? ನಾನು ಹೋಗುವವರೆಗೂ ಹೋರಾಟ, ನಾನು ಹೋಗುವವರೆಗೂ ಹೋರಾಟ, ನಾನು ಹೋಗುವವರೆಗೂ ಹೋರಾಟ.
ರೈತ ಸಂಘ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ.